ಎಲ್ಲ ವೀಕ್ಷಕರಿಗೂ Kannada Story Channel ಕಡೆಯಿಂದ ನಮಸ್ಕಾರಗಳು. ಬನ್ನಿ ಇವತ್ತಿನ ಕತೆ ಶುರು ಮಾಡೋಣ. ಒಂದು ಕಡೆ ಸಿದ್ಧಾರ್ಥ್ ಅವನ ಮನಸ್ಸಿನಲ್ಲಿ ಆರಾಧ್ಯಳ ಮೇಲೆ ನನಗೆ ಬರೀ ಆಕರ್ಷಣೆ ಇಲ್ಲ, ನಾನು ಅವಳನ್ನು ನಿಜವಾಗಲೂ ಪ್ರೀತಿಸುತ್ತಿದ್ದೀನಿ ಎಂದು ಅರ್ಥ ಆಗಿ ಬೇಗ ಮನೆಗೆ ಹೋಗಿ ಆರಾಧ್ಯಳ ಹತ್ತಿರ ಎಲ್ಲ ಹೇಳಿಕೊಂಡು ಅವಳ ಜವಾಬ್ದಾರಿ ನಾನೇ ವಹಿಸಿಕೊಳ್ಳುತ್ತೀನಿ, ಇನ್ನು ಮುಂದೆ ಅವಳಿಗೆ ಯಾರೂ ಇಲ್ಲ ಅಂತ ಅವಳು ಕೊರಗಬಾರದು, ಅವಳಿಗೆ ಅಂತ ನಾನಿದ್ದೀನಿ, ಇನ್ನು ಮುಂದೆ ನನ್ನ ಜೀವನದಲ್ಲಿ ಆರಾಧ್ಯಳೇ ನನ್ನ ಪ್ರೀತಿ, ಅವಳೇ ಮೊದಲು ಅವಳೇ ಕೊನೆ, ಇನ್ನು ಯಾರೂ ನನ್ನ ಜೀವನಕ್ಕೆ ಬರೋದಕ್ಕೆ ಸಾಧ್ಯನೇ ಇಲ್ಲ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮನೆಗೆ ಹೋಗಬೇಕು ಎಂದುಕೊಂಡು ಬರುತ್ತಿರುತ್ತಾನೆ. ಆದರೆ ಇನ್ನೊಂದು ಕಡೆ ಆರಾಧ್ಯ, ನಾನು ಇಲ್ಲೇ ಇದ್ದರೆ ಆಗೋದಿಲ್ಲ, ನಾನು ಎಲ್ಲರಿಂದ ಎಲ್ಲವುದರಿಂದ ದೂರ ಹೋಗಿ ಚೆನ್ನಾಗಿ ಓದಿ ಡಾಕ್ಟರ್ ಆಗಿ ಬರಬೇಕು. ಈ ವಿಷಯ ಸಿದ್ಧಾರ್ಥ್ ಸರ್ಗೆ ಗೊತ್ತಾದರೆ ಅವರು ನನ್ನನ್ನು ಹೋಗಲು ಬಿಡೋದಿಲ್ಲ, ಹಾಗಾಗಿ ಅವರು ಬರುವಷ್ಟರಲ್ಲಿ ಹೋಗಬೇಕು ಎಂದುಕೊಳ್ಳುವ ಸಮಯಕ್ಕೆ ಸರಿಯಾಗಿ ರಾಹುಲ್ ಮತ್ತು ಅವನ ಫ್ರೆಂಡ್ ರಕ್ಷಕ್ ಇಬ್ಬರೂ ಬರುತ್ತಾರೆ. ಅವರನ್ನು ನೋಡಿ ಮನಸ್ಸಿನಲ್ಲಿ ಇವರ ಸಹಾಯದಿಂದಲೇ ನಾನು ಇಲ್ಲಿಂದ ಹೋಗಬೇಕು ಎಂದುಕೊಂಡು ರಾಹುಲ್ಗೆ ಅವಳು ಇಲ್ಲಿಯವರೆಗೂ ಆಗಿದ ವಿಚಾರ, ಅವಳ ಅಜ್ಜಿಯ ವಿಷಯ ಮತ್ತು ಅವಳು ಇವಾಗ ತೆಗೆದುಕೊಂಡಿರುವ ನಿರ್ಧಾರದ ಬಗ್ಗೆ ಎಲ್ಲ ತಿಳಿಸಿದಾಗ ಅವರಿಬ್ಬರಿಗೂ ಅವಳು ತೆಗೆದುಕೊಂಡಿರುವ ನಿರ್ಧಾರ ಸರಿ ಅನ್ನಿಸುವುದಿಲ್ಲ. ಅದನ್ನೇ ಹೇಳಿದಾಗ ಆರಾಧ್ಯ, ಇಲ್ಲ, ನಾನು ಸರಿಯಾಗಿ ನಿರ್ಧಾರ ಮಾಡಿದ್ದೀನಿ, ದಯವಿಟ್ಟು ನನಗೆ ಸಹಾಯ ಮಾಡಿ, ನನ್ನನ್ನು ಬಸ್ ಸ್ಟಾಪ್ಗೆ ಬಿಡಿ ಸಾಕು ಎಂದಾಗ ರಕ್ಷಕ್, ಇವಾಗ ಇಲ್ಲಿಂದ ಹೋದರೆ ಮುಂದೆ ನಿಮ್ಮ ಜೀವನಕ್ಕೆ ಏನು ಮಾಡ್ತೀಯ ಆರಾಧ್ಯ, ನಿನ್ನ ಕಾಲೇಜ್ ಫೀಸ್ ಎಲ್ಲ ಹೇಗೆ ಆರಾಧ್ಯ, ಅದರ ಬಗ್ಗೆ ಏನೂ ಯೋಚನೆ ಮಾಡುವ ಅಗತ್ಯ ಇಲ್ಲ, ಅಜ್ಜಿ ನನಗೆ ಎಂದು ಅಕೌಂಟ್ ಮಾಡಿಸಿ ತಿಂಗಳು ತಿಂಗಳು ಖರ್ಚು ಎಲ್ಲ ಕಳೆದು ಮಿಕ್ಕಿದ ದುಡ್ಡೆಲ್ಲ ಅದರಲ್ಲಿ ಹಾಕಿದ್ದಾರೆ, ಹಾಗಾಗಿ ನನಗೆ ದುಡ್ಡಿನ ಸಮಸ್ಯೆ ಇಲ್ಲ, ಅದಕ್ಕೆ ನನ್ನ ಬಗ್ಗೆ ಯೋಚನೆ ಮಾಡಬೇಡಿ, ಪ್ರಪಂಚ ಚಿಕ್ಕದು, ಮುಂದೆ ಯಾವಾಗಲಾದರೂ ಭೇಟಿಯಾಗೋಣ ಎನ್ನುತ್ತಾಳೆ. ಅವರು ಕೂಡ ಅವಳ ಮನಸ್ಸು ಬದಲಾಯಿಸಲು ಪ್ರಯತ್ನಪಟ್ಟು ಅವಳು ಕೊನೆಗೂ ಒಪ್ಪದಿದ್ದಾಗ ಸುಮ್ಮನಾಗುತ್ತಾರೆ. ಅವಳು ಎದ್ದು ಹೋಗಿ ಸಿದ್ಧಾರ್ಥ್ಗೆ ಎಂದು ಒಂದು ಪತ್ರ ಬರೆದಿಟ್ಟು ಅವರನ್ನು ಕರೆದುಕೊಂಡು ಹೋಗುತ್ತಾಳೆ. ರಕ್ಷಕ್ ಅವನು ಅವನ ಕಾರಿನಲ್ಲಿ ಹೋದರೆ ಆರಾಧ್ಯ ರಾಹುಲ್ ಜೊತೆ ಅವನ ಬೈಕ್ನಲ್ಲಿ ಕುಳಿತುಕೊಳ್ಳುತ್ತಾಳೆ. ಅವರ ಬೈಕ್ ಸ್ಟಾರ್ಟ್ ಆಗಿ ಸ್ವಲ್ಪ ಮುಂದೆ ಹೋಗುವುದಕ್ಕೂ ಸಿದ್ಧಾರ್ಥ್ ಬರುವುದಕ್ಕೂ ಒಂದೇ ಆಗಿರುತ್ತದೆ. ಸಿದ್ಧಾರ್ಥ್ ಆಟೋದಲ್ಲಿ ಬಂದು ಇಳಿದು ಅವರಿಗೆ ದುಡ್ಡು ಕೊಟ್ಟು ಮುಂದೆ ನೋಡಿದಾಗ ಆರಾಧ್ಯ ರಾಹುಲ್ ಜೊತೆ ಬೈಕಲ್ಲಿ ಹೋಗುವುದು ಕಾಣಿಸುತ್ತದೆ. ಇವಳು ಯಾಕೆ ಇಷ್ಟು ರಾತ್ರಿಯಲ್ಲಿ ಅವನ ಜೊತೆ ಹೋಗುತ್ತಿದ್ದಾಳೆ ಅಂದುಕೊಂಡು ಹಿಂದೆನೆ ಬೈಕ್ ಹಿಂದೆನೇ ಓಡುತ್ತಾ ಆರಾಧ್ಯ ಎಂದು ಜೋರಾಗಿ ಕೂಗುತ್ತಾನೆ. ಆದರೆ ಅದು ಆರಾಧ್ಯಗೆ ಕೇಳಿಸೋದಿಲ್ಲ. ಅವನು ಎಷ್ಟು ಸಾಧ್ಯವೋ ಅಷ್ಟು ಓಡುತ್ತಾನೆ. ಆದರೆ ಬೈಕ್ ಅವನಿಂದ ಕಣ್ಮರೆ ಆಗಿರುತ್ತದೆ. ಮತ್ತೆ ಎದ್ದು ನೋಡೋಣ ಬರಬಹುದು ಎಂದುಕೊಂಡು ವಾಪಸ್ ಮನೆಗೆ ಹೋಗಿ ನೋಡಿದಾಗ ಅವನು ಕೊಟ್ಟು ಕಳುಹಿಸಿದ ಊಟ ಕೂಡ ಅಲ್ಲೇ ಇರುತ್ತದೆ. ಅದನ್ನು ನೋಡಿ, ಇದೇನು ಊಟ ಎಲ್ಲ ಇಲ್ಲೇ ಇದೆ, ಅವಳು ಊಟನೂ ಮಾಡದೆ ಇಷ್ಟೊತ್ತಿನಲ್ಲಿ ಎಲ್ಲಿ ಹೋದಳು, ಏನಾದರೂ ಹೊರಗಡೆ ಹೋಗಿ ಬಂದರೆ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ಸಿಗಬಹುದು ಎಂದು ಅವರ ಜೊತೆ ಹೋದಳ, ಏನೂ ಗೊತ್ತಾಗ್ತಿಲ್ವಲ್ಲ ನನಗೂ, ಯಾಕೋ ಊಟ ಮಾಡೋ ಮನಸ್ಸೇ ಇಲ್ಲ, ಮೊದಲು ಆರಾಧ್ಯ ಜೊತೆ ಮಾತಾಡಬೇಕು ಅನಿಸುತ್ತಿದೆ ಅಂದುಕೊಂಡು, ಬೇಗ ಬಾ ಆರಾಧ್ಯ, ನಿನ್ನ ಜೊತೆ ತುಂಬ ಮಾತಾಡಬೇಕು, ಇಂತಹ ಸಮಯದಲ್ಲಿ ಈ ವಿಷಯ ಹೇಳೋದು ಸರಿನಾ ತಪ್ಪೋ ಗೊತ್ತಾಗ್ತಿಲ್ಲ, ಆದರೆ ಯಾಕೋ ಗೊತ್ತಿಲ್ಲ ನನ್ನ ಮನಸ್ಸಿಗೆ ನಾನು ಇವತ್ತು ನಿನ್ನ ಹತ್ತಿರ ಈ ವಿಷಯ ಹೇಳಲಿಲ್ಲ ಅಂದರೆ ಇನ್ನು ಮುಂದೆ ಯಾವತ್ತೂ ಹೇಳೋದಕ್ಕೆ ಆಗಲ್ಲ ಅನಿಸುತ್ತಿದೆ, ಅದಕ್ಕೆ ಬೇಗ ಬಾ ಎನ್ನುತ್ತಾ ಹಾಗೆ ಸೋಫಾ ಮೇಲೆ ಮಲಗಿಕೊಂಡು ಆರಾಧ್ಯ ಬರುವುದನ್ನೇ ಕಾಯುತ್ತಿರುತ್ತಾನೆ. ಹಾಗೆ ಕಾಯುತ್ತಾ ನಿದ್ದೆ ಬಂದು ಹಾಗೆ ಮಲಗಿಕೊಳ್ಳುತ್ತಾನೆ. ಮಾರನೇ ದಿನ ಬೆಳಿಗ್ಗೆ ಸೂರ್ಯನ ಕಿರಣಗಳು ಸಿದ್ಧಾರ್ಥನ ಮುಖದ ಮೇಲೆ ಬಿದ್ದಾಗಲೇ ಅವನಿಗೆ ಎಚ್ಚರವಾಗುವುದು. ಕಣ್ಣು ಬಿಟ್ಟವನು ಎದ್ದು ಕುಳಿತುಕೊಂಡು, ಇದೇನು ಆಗಲೇ ಬೆಳಿಗ್ಗೆ ಆಗೋಗಿದೆ, ಆರಾಧ್ಯ ರಾತ್ರಿ ಹೋದವಳು ಬರಲೇ ಇಲ್ವಾ, ನಾನು ಕೂಡ ನಿದ್ದೆ ಬಂದು ಹಾಗೆ ಮಲಗಿಕೊಂಡೆ, ನೋಡೋಣ ಇವಾಗ ಬರಬಹುದು, ನಾನು ರಾತ್ರಿ ಊಟ ಕೂಡ ಮಾಡೋದಕ್ಕೆ ಆಗಲಿಲ್ಲ, ಹೊಟ್ಟೆ ಹಸಿತಾ ಇದೆ, ಇದನ್ನೆಲ್ಲ ತೆಗೆದು ಇಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರೋಣ, ಆರಾಧ್ಯ ಬಂದಾಗ ಅವಳ ಜೊತೆನೇ ಹೋಗಿ ತಿಂಡಿ ತಿಂದು ಬಂದರೆ ಆಗುತ್ತದೆ ಎಂದುಕೊಂಡು ಆ ಊಟದ ಪಾರ್ಸಲ್ ಎತ್ತಿದಾಗ ಅದರ ಕೆಳಗಡೆ ಒಂದು ಪತ್ರ ಇರುತ್ತದೆ. ಅದನ್ನು ನೋಡಿ ಇದು ಏನು ಎಂದು ಬಿಡಿಸಿ ನೋಡಿದಾಗ ಅದರಲ್ಲಿ, ಪ್ರೀತಿಯ ಸಿದ್ಧಾರ್ಥ್ ಸರ್, ದಯವಿಟ್ಟು ನನ್ನನ್ನು ಕ್ಷಮಿಸಿ ಸರ್, ನಿಮಗೆ ಹೇಳದೆ ಮನೆ ಬಿಟ್ಟು ಹೋಗುತ್ತಿದ್ದೀನಿ, ನಿಮಗೆ ಹೇಳಿ ಹೋಗೋಣ ಅಂತ ಇದ್ದೆ, ಆದರೆ ನೀವು ನನ್ನನ್ನು ಕಳಿಸೋಲ್ಲ ಎಂದು ನನಗೆ ಗೊತ್ತು, ಅದಕ್ಕೆ ನಿಮಗೆ ಹೇಳದೆ ಹೋಗುತ್ತಿದ್ದೀನಿ, ನೀವು ಯಾವುದೇ ಕಾರಣಕ್ಕೂ ನನ್ನನ್ನು ಹುಡುಕಬೇಡಿ, ನಾನು ನಿಮಗೆ ಸಿಗುವುದಿಲ್ಲ, ಒಂದು ಗುರಿ ಇಟ್ಟುಕೊಂಡು ಮನೆ ಬಿಟ್ಟು ಹೋಗುತ್ತಿದ್ದೇನೆ, ಅದನ್ನು ಸಾಧಿಸೇ ಸಾಧಿಸುತ್ತೀನಿ ಅಂತ ಅಂದ್ಕೊಂಡು ಇದ್ದೀನಿ, ನಿಮಗೂ ಒಳ್ಳೆಯದಾಗಲಿ ಸರ್, ನಾನು ನಿಮ್ಮನ್ನು ಮುಂದೆ ಯಾವಾಗಲಾದರೂ ಭೇಟಿಯಾದರೆ ಅದು ಡಾಕ್ಟರ್ ಸಿದ್ಧಾರ್ಥ್ ಆಗಿ ಆಗಲಿ ಎಂದು ಆಶಿಸುತ್ತೀನಿ, ದಯವಿಟ್ಟು ನನ್ನ ಬಗ್ಗೆ ಯೋಚನೆ ಮಾಡಬೇಡಿ, ನನ್ನ ಕಷ್ಟದ ಸಮಯದಲ್ಲಿ ನನ್ನ ಜೊತೆ ಇದ್ದು ಧೈರ್ಯ ತುಂಬಿದ್ದಕ್ಕೆ ನಾನು ಯಾವಾಗಲೂ ನಿಮಗೆ ಚಿರಋಣಿಯಾಗಿರುತ್ತೀನಿ, ನಿಮ್ಮ ಮುಂದಿನ ಜೀವನಕ್ಕೆ ಒಳ್ಳೆಯದಾಗಲಿ, ಇಂತಿ ಆರಾಧ್ಯ. ಇಷ್ಟೇ ಇದ್ದಿದ್ದು ಆ ಪತ್ರದಲ್ಲಿ. ಅಷ್ಟನ್ನು ಓದಿ ಸಿದ್ಧಾರ್ಥ್ ಕುಸಿದು ಕುಳಿತುಕೊಳ್ಳುತ್ತಾನೆ. ಕಣ್ಣಿಂದ ಕಣ್ಣೀರು ಹರಿಯುತ್ತಿದ್ದರೂ ಅದನ್ನು ಒರೆಸಿಕೊಳ್ಳುವ ಗೋಜಿಗೂ ಹೋಗದೆ ಸುಮ್ಮನೆ ಕುಳಿತುಕೊಳ್ಳುತ್ತಾನೆ. 7 ವರ್ಷಗಳ ನಂತರ ಅದೊಂದು ಸುಸಜ್ಜಿತವಾದ ಮತ್ತು ಬಹಳ ಪ್ರಸಿದ್ಧವಾದ ಹಾಸ್ಪಿಟಲ್. ಎಲ್ಲ ಜೂನಿಯರ್ ಡಾಕ್ಟರ್ಸ್ಗಳು ಮತ್ತು ನರ್ಸ್ಗಳು ಎಲ್ಲ ಗಡಿಬಿಡಿಯಿಂದ ಓಡಾಡುತ್ತಿದ್ದಾರೆ. ಇಂತಹ ಸಮಯದಲ್ಲಿ ಒಂದು ಆಂಬುಲೆನ್ಸ್ ಅಲ್ಲಿಗೆ ಬರುತ್ತದೆ. ಆ ಸಿಟಿಯ ದೊಡ್ಡ ರೋಡಿಗೆ ಯಾರೋ ಶೂಟ್ ಮಾಡಿ ತುಂಬ ಪೆಟ್ಟಾಗಿದ್ದರಿಂದ ಅವನ ಹುಡುಗರೆಲ್ಲ ಮೊದಲು ಬಂದು ಆಂಬುಲೆನ್ಸ್ನಿಂದ ಅವನನ್ನು ಇಳಿಸಿಕೊಂಡು ಆ ಆಸ್ಪತ್ರೆಯ ಒಳಗಡೆ ಕರೆದುಕೊಂಡು ಹೋಗುತ್ತಾರೆ.
ಅಂದು ಆ ಆಸ್ಪತ್ರೆಯಲ್ಲಿ ಸೀನಿಯರ್ಸ್ ಡಾಕ್ಟರ್ಸ್ ಯಾರೂ ಇಲ್ಲ, ಬರೀ ಜೂನಿಯರ್ಸ್ ಡಾಕ್ಟರ್ಸ್ ಮಾತ್ರ ಇದ್ದಾರೆ. ಆಗ ಅಲ್ಲಿಗೆ ಬರುವ ರೌಡಿಗಳು ನಮ್ಮ ಬಾಸ್ಗೆ ಯಾರೋ ಶೂಟ್ ಮಾಡಿದ್ದಾರೆ, ಬೇಗ ಬಂದು ನೋಡಿ ಎಂದಾಗ ಅಲ್ಲಿಗೆ ಬರುವ ಮುರಳಿ ಮತ್ತು ನಕುಲ್ ಎನ್ನುವ ಇಬ್ಬರು ಜೂನಿಯರ್ ಡಾಕ್ಟರ್ಸ್ ಅವನನ್ನು ನೋಡಿ ನಾವು ಯಾವತ್ತೂ ಈ ಥರ ಕೇಸ್ನ ಇನ್ನೂ ಅಟೆಂಡ್ ಮಾಡಿಲ್ಲ ಅನ್ನುವಾಗ ಆ ರೌಡಿಗಳು ಅವರಿಗೆ ಗನ್ ತೋರಿಸಿ ಬೇಗ ಟ್ರೀಟ್ಮೆಂಟ್ ಮಾಡಿದರೆ ಸರಿ, ಇಲ್ಲ ಅಂದರೆ ನಿಮಗೆ ಶೂಟ್ ಮಾಡಿ ಮೇಲಕ್ಕೆ ಕಳುಹಿಸಬೇಕಾಗುತ್ತದೆ ಅಂದಾಗ ಮುರಳಿ, ಅಯ್ಯೋ ಪ್ಲೀಸ್ ಅಣ್ಣ, ಆ ಥರ ಮಾತ್ರ ಮಾಡಬೇಡಿ, ನನಗೆ ಇನ್ನೂ ಮದುವೆ ಆಗಿಲ್ಲ ಗೊತ್ತಾ, ನನ್ನ ಜೀವನದ ಗುರಿ ಅಂದರೆ ಅದು ನಾನು ಲವ್ ಮಾಡಿ ಮದುವೆ ಆಗಬೇಕು ಅಂತ ಅನ್ನುವಾಗ ಅವನ ಕಾಲನ್ನು ತುಳಿಯುವ ನಕುಲ್, ಮಗನೇ ಇನ್ನೇನು ಸಾಯೋ ಟೈಮ್ ಹತ್ರ ಬಂತು ಕಣೋ, ರೆಡಿಯಾಗಿರಬೇಕು ನಾವು ಅಷ್ಟೇ ಎನ್ನುವಾಗ ಆ ರೌಡಿಗಳ ಬಾಸ್, ಲೋ ನನ್ನ ಮಕ್ಕಳ, ಏನು ಎಲ್ಲರೂ ತಮಾಷೆ ಮಾಡ್ತಿದ್ದೀರಾ, ಇನ್ನೊಂದು ಸ್ವಲ್ಪ ಹೊತ್ತು ಹೋದರೆ ನನ್ನ ಪ್ರಾಣನೇ ಹೋಗುತ್ತೆ, ಬೇಗ ಕಣೋ ಎಂದು ಕಷ್ಟದಲ್ಲೇ ಹೇಳುತ್ತಾನೆ. ಇವಾಗೇನು ನೀವು ಇವರಿಗೆ ಟ್ರೀಟ್ಮೆಂಟ್ ಕೊಡ್ತೀರೋ ಇಲ್ಲೋ, ಇಲ್ಲ ಶೂಟ್ ಮಾಡಲು ಎಂದು ಅವರ ಹಣೆಗೆ ಗನ್ನನ್ನು ಇಟ್ಟಿದ್ದಾಗ ಗನ್ ಹಿಡಿದುಕೊಂಡಿರುವವನ ಕೈಯನ್ನು ಇನ್ನೊಂದು ಕೈ ಹಿಡಿದುಕೊಳ್ಳುತ್ತದೆ. ತಕ್ಷಣ ಮುರಳಿ ಯಾರಿದು ಎಂದು ನೋಡಿದರೆ ಅಲ್ಲಿ ಒಂದು ಹುಡುಗಿ ನಿಂತಿರುತ್ತಾಳೆ. ಅವಳನ್ನು ನೋಡಿ ಮುರಳಿ ಫ್ಲಾಟ್ ಆಗಿ ಹಾಗೆ ನಿಂತರೆ ನಕುಲ್ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ತಕ್ಷಣ ಆ ರೌಡಿ, ಏಯ್ ಯಾರು ನೀನು ಎಂದಾಗ, ಹಲೋ ರೌಡೀಸ್, ನಾನು ಇವತ್ತಿನಿಂದ ಇಲ್ಲಿಗೆ ಅಪಾಯಿಂಟ್ ಆಗಿರೋ ಡಾಕ್ಟರ್ ಅಂದ ಹಾಗೆ ನನ್ನ ಹೆಸರು ಡಾಕ್ಟರ್ ಆರಾಧ್ಯ. ಮುಂದುವರಿಯುತ್ತದೆ. ಧನ್ಯವಾದಗಳು. ಕತೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ.